ಕೃಷಿಕ ಮಿತ್ರರೇ, ನಾನು ನಿಮ್ಮ H R Manjunath. ಇವತ್ತು ನಾವು ನಮ್ಮನೆ ತೋಟದಲ್ಲಿದ್ದೀವಿ. ಈ ದಿನ ನಮ್ಮ ತೆಂಗಿನ ಮರಕ್ಕೆ ಬಾಧೆ ಕೊಡ್ತಕ್ಕಂಥ ಸುಳಿಯನ್ನು ಕೊರಿತಕ್ಕಂಥ ಎರಡು ಕೀಟಗಳ ಬಗ್ಗೆ ನಿಮಗೆ ಮಾಹಿತಿ ಇದೆ. ಒಂದು ಕೆಂಪು ಮೂತಿ ಹುಳ, ಇನ್ನೊಂದು ಕಪ್ಪು ತಲೆ ಹುಳ. ಕೆಂಪು ಮೂತಿ ಹುಳಕ್ಕೆ ರೆಡ್ ಪಾಮ್ ವಿವಿಲ್ ಅಂತೀವಿ, ಕಪ್ಪು ತಲೆ ಹುಳಕ್ಕೆ ರೈನೋಸರಸ್ ಬೀಟಲ್ ಅಂತೀವಿ. ಈ ಥರ ಒಂದು ಸುಳಿ ಕೊರಕ ಗಿಡಗಳ ಕೀಟಗಳ ಬಾಧೆಯಿಂದ ನಾವು ಜೈವಿಕವಾಗಿ ರಾಸಾಯನಿಕ ಯೂಸ್ ಮಾಡ್ದಲೆ ಹೇಗೆ ಹತೋಟಿ ಮಾಡ್ಬೋದು ಅನ್ನೋ ವಿವರಣೆ ಚಿಕ್ಕದಾಗಿ ತೊಗೊಂಬಿಡೋಣ. ನೋಡಿ, ಇದರಲ್ಲಿ ಇದಕ್ಕೆ ಬಕೆಟ್ ಟ್ರಾಪ್ ಅಂತ ಹೇಳ್ತೀವಿ, ನೀವಿಲ್ಲಿ ಗಮನಿಸ್ಬೋದು. ಈ ಬಕೆಟ್ ಟ್ರಾಪು ರೆಡಿಮೇಡ್ ಸಿಗುತ್ತೆ, ನಾನು ಅದರದ್ದು ವಿಳಾಸ ಎಲ್ಲ ನಿಮಗೆ ಕೊಡ್ತೀನಿ. ಈ ಥರ ನಾವು ಬಕೆಟ್ ಟ್ರಾಪ್ಗಳು ತೊಗೊಂಬರ್ತೀವಿ. ಈ ಬಕೆಟ್ ಟ್ರಾಪ್ನಲ್ಲಿ ಮುಚ್ಚಳದಲ್ಲಿ ಒಂದು ಹೋಲ್ ಕೊಟ್ಟಿರ್ತಾರೆ. ಆ ಹೋಲ್ಗೆ ನಾವು ನೋಡಿ, ಮಧ್ಯದಲ್ಲಿ ಇದು ಹೋಲ್ ಇದೆ. ಈ ಹೋಲ್ಗೆ ಈ ಫೆರಮನ್ ಲೂರ್ ಅಂತ ಇರುತ್ತೆ. ಆ ಫೆರಮನ್ ಲೂರನ್ನು ಫಿಕ್ಸ್ ಮಾಡ್ತೀವಿ. ಈಗ ಅದನ್ನು ನೋಡೋಣ. ನಮ್ಮಲ್ಲಿ ಎರಡು ಥರದ ಕೀಟಬಾಧೆಗಳಿದೆ. ಒಂದು ಕೆಂಪು ಮೂತಿ ಹುಳ, ರೆಡ್ ಪಾಮ್ ವಿವಿಲ್ ಅಂತ ಹೇಳ್ತೀವಿ. ಈ ರೆಡ್ ಪಾಮ್ ವಿವಿಲ್ಗೆ ನಮ್ಮ ಬಕೆಟ್ ಟ್ರಾಪರ್ಗೆ ಹಾಕಲಿಕ್ಕೆ ಒಂದು ಆಕರ್ಷಕ ಗುಳಿಗೆ ಕೊಟ್ಟಿರ್ತಾರೆ, ಅದಕ್ಕೆ ಲೂರಲ್ ಅಂತೀವಿ. ನೋಡಿ, ಈ ರೀತಿ ಇದೆ. ಇದು ನಮ್ಮ ಕೆಂಪು ಮೂತಿ ಹುಳದ ರೆಡ್ ಪಾಮ್ ವಿವಿಲ್ನ ಆಕರ್ಷಣೆ ಮಾಡಿ ಕೀಟಾಕರ್ಷಣೆ ಮಾಡ್ತಕ್ಕಂಥ ಮೋಹಕ ಬಲೆಯ ಲೂರಲ್. ಇದು ಒಂದು ಲೂರಲ್ನ ನಾವು ಫಿಕ್ಸ್ ಮಾಡ್ತೀವಿ. ಇದನ್ನು ಫಿಕ್ಸ್ ಮಾಡಿ ಒಂದು ಬಕೆಟ್ನ ರೆಡಿ ಮಾಡ್ಕೊಳ್ಳೋಣ. ಮಧ್ಯಕ್ಕಲ್ಲಿ ಹಾಕಿ ಮುಚ್ಚಳಕ್ಕೆ ಮತ್ತು ಮುಚ್ಚಳವನ್ನು ಮುಚ್ಚಿ ಡಬ್ಬದಲ್ಲಿ ನೀರು ತುಂಬಿ ಅದನ್ನು ನಾವು ತೆಂಗಿನ ಮರದ ಪಕ್ಕದಲ್ಲಿ ನೇತು ಹಾಕ್ಬಿಟ್ರೆ ಆಯಿತು. ಅದೇ ರೀತಿ ಇನ್ನೊಂದು ರೈನೋಸರಸ್ ಬೀಟಲ್ ಅಂತ ಹೇಳ್ತಾರೆ. ಇದು ಕಪ್ಪು ತಲೆ ಹುಳ. ಇದಕ್ಕೆ ಸಂಬಂಧಪಟ್ಟಂಥ ಒಂದು ಲೂರಲ್ಲು ಆಕರ್ಷಣ ಗುಳಿಗೆ ನೋಡಿ ಈ ಥರ ಇರುತ್ತೆ. ಇದನ್ನು ನಾವು ಇನ್ನೊಂದು ಟ್ರ್ಯಾಪ್ಗೆ ರೆಡಿ ಮಾಡೋಣ. ಈಗ ಎರಡನೇ ಟ್ರ್ಯಾಪು ಇದು ನಮ್ಮ ರೈನ ಇದು ರೈನೋಸರಸ್ ಬೀಟಲ್ ಅಥವಾ ಕಪ್ಪು ತಲೆ ಹುಳ, ಇದಕ್ಕೆ ಮಾಡ್ತೀವಿ. ಈ ರೀತಿ ನಾವು ಬಕೆಟ್ ಟ್ರ್ಯಾಪ್ ಮಾಡಿಕೊಂಡು ತೆಂಗಿನ ಮರದಿಂದ ಸ್ವಲ್ಪ ದೂರದಲ್ಲಿ ಬೇರೆ ಯಾವುದಾದ್ರು ಒಂದು ಸಪೋರ್ಟಿಂಗ್ ಪ್ಲಾಂಟ್ಗೆ ಅದನ್ನು ನೇತು ಹಾಕಬೇಕು. ಈ ಎರಡು ಥರದ ಲೂರಲ್ಗಳು, ಕೆಂಪು ಮೂತಿ ಹುಳದ್ದು ಮತ್ತು ಕಪ್ಪು ತಲೆ ಹುಳದ್ದು, ನಾವು ಮಾರ್ಕೆಟಲ್ಲಿ ಸಿಗುತ್ತೆ. ನಾನು ಅದರ ವಿಳಾಸವನ್ನು ಟೈಪ್ ಮಾಡಿ ಹಾಕ್ತಿದ್ದೀನಿ. ಈ Gaiagen ನೆಟ್ Gaiagen ಅಂತ ಒಂದು ಕಂಪ್ನಿ ಇದೆ. ಇದು ನಮ್ಮ ದೊಡ್ಡಬಳ್ಳಾಪುರಕ್ಕೆ ಹೋಗಬೇಕಾದ್ರೆ ರಾಜನಕುಂಟೆ ಪಕ್ಕ ಇರುತ್ತೆ. ನಾನು ವೈಯಕ್ತಿಕವಾಗಿ ಅಲ್ಲಿ ಹೋಗಿ ಆ ಒಂದು ಲ್ಯಾಬಲ್ಲಿರೋರನ್ನ ಭೇಟಿ ಮಾಡಿ ಇದನ್ನು ನಾನು ಉಪಯೋಗಿಸ್ತಾ ಇದ್ದೀನಿ ಕಳೆದ ಎರಡು ವರ್ಷದಿಂದ ನಮ್ಮ ಎರಡೂ ತೋಟದಲ್ಲಿ, ಎಮ್ ಎಸ್ ಫಾರ್ಮ್ ಬನವತಿ ಮತ್ತು ನಮ್ಮನೆ ತೋಟ ಆಲೂರು ತಾಲೂಕು ಪಾಳ್ಯ, ಈ ಎರಡೂ ತೋಟದಲ್ಲಿ ನಾನು ನಮ್ಮ ತೆಂಗಿನ ಗಿಡದ ಹುಳುಗಳ ನಿಯಂತ್ರಣಕ್ಕೆ, ಜೈವಿಕ ನಿಯಂತ್ರಣಕ್ಕೆ ಇದನ್ನು ಯೂಸ್ ಮಾಡ್ತಾ ಇದ್ದೀನಿ. ಈ Gaiagen ನೆಟ್ವರ್ಕ್ ಅನ್ನೋದು ಅಡ್ರೆಸ್ಸು, ಫೋನ್ ನಂಬರ್ ನಿಮಗೆ ಕೊಡ್ತಾ ಇದ್ದೀನಿ. ಮತ್ತು ಇದನ್ನು ನೀವು ಆನ್ಲೈನ್ನಲ್ಲೂ ಸಮೇತ ನಿಮ್ಮ ಅಮೆಝಾನ್ ಮತ್ತು ಇತರ ಪೋರ್ಟಲ್ಗಳ ಸಮೇತ ನೀವು ಖರೀದಿ ಮಾಡ್ಬೋದು. ಈ ರೀತಿ ನಾವು ಜೈವಿಕ ಕೀಟ ನಿಯಂತ್ರಣಗಳನ್ನು ಮಾಡೋದ್ರಿಂದ ರಾಸಾಯನಿಕಗಳ ಬಳಕೆ ಮಾಡದಲೇ ನಮ್ಮ ಇದನ್ನು ಮಾಡ್ಬೋದು. ಈ ಮೋಹಕ ಬಲೆ ಹೇಗೆ ಕೆಲಸ ಮಾಡುತ್ತೆ ನಿಮಗೆಲ್ಲ ಗೊತ್ತಿರುತ್ತೆ ಮೋಸ್ಟ್ಲಿ. ಇದು ಗಂಡು ಜಾತಿ ಹುಳುಗಳನ್ನು ಆಕರ್ಷಣೆ ಮಾಡುತ್ತೆ. ಯಾವಾಗ ಗಂಡು ಹುಳುಗಳು ಬಂದು ಈ ಬಕೆಟ್ ಟ್ರ್ಯಾಪಲ್ಲಿ ಬಿದ್ದು ಸತ್ತೋಗ್ತವೋ ಅವುಗಳ ಸಂತಾನ ಅಭಿವೃದ್ಧಿ ಆಗಲ್ಲ, ಮುಂದೆ ನಮ್ಮ ತೋಟದಲ್ಲಿ ಬೆಳವಣಿಗೆ ಆಗಲ್ಲ. ಈ ರೀತಿ ನಾವು ಅದನ್ನು ಕಾಪಾಡ್ಕೋಬೋದು. ನಾವೇನು ಮಾಡ್ತೀವಿ ಅಂದರೆ ಈ ಈ ಟ್ರ್ಯಾಪಲ್ಲಿ ಬಿದ್ದಂಥ ಹುಳುಗಳನ್ನು ಸಂಗ್ರಹಣೆ ಮಾಡಿ, ನೀರಲ್ಲಿ ಮುಳುಗಿ ಸತ್ತೋಗ್ತಿರ್ತವೆ, ಸಂಗ್ರಹಣೆ ಮಾಡಿ ಯಾವ್ದಾದ್ರು ಒಂದು ಗಿಡದ ಬುಡದಲ್ಲಿ ಸಣ್ಣ ಗುಂಡಿ ಮಾಡಿ ಅದನ್ನು ಹಾಕ್ಬಿಡ್ತೀನಿ. ಸೊ ಅದು ನನ್ನ ಸೂಕ್ಷ್ಮಜೀವಿಗಳಿಗೆ ಆಹಾರವಾಗಿ ಪರಿವರ್ತನೆ ಆಗುತ್ತೆ, ಮಣ್ಣು ಜೀವಿಗಳಿಗೆ. ಸೊ ಈ ರೀತಿ ನಾವು ಮಾಡೋದ್ರಿಂದ ಜೈವಿಕವಾಗಿ ನಿಯಂತ್ರಣ ಮಾಡ್ಬೋದು. ಇದರ ವೆಚ್ಚ ಅಷ್ಟೇನು ದುಬಾರಿ ಆಗಲ್ಲ. ಬಕೆಟಿನ ಬೆಲೆ ನೂರೈವತ್ತು ರೂಪಾಯಿ, ರೆಡ್ ಪಾಮ್ ವಿವಿಲ್ ಕೆಂಪು ಮೂತಿ ಹುಳದ ಲೂರಲ್ ಬೆಲೆ ನೂರ ಇಪ್ಪತ್ತು ರೂಪಾಯಿ, ನಮ್ಮ ರೈನೋಸರಸ್ ಬೀಟಲ್ ಅದರದ್ದು ಲೂರಲ್ ಬೆಲೆ ಲೂರಲ್ ಬೆಲೆ ಇನ್ನೂರು ರೂಪಾಯಿ. ಸೊ ಈ ಹಂತದಲ್ಲಿ ಮಾಡ್ಬೋದು. ಒಂದು ತೌಸಂಡ್ ಸಾವಿರದ ಐನೂರು ರೂಪಾಯಿಂದಲೇ ನಾವು ಒಂದು ನಾಲ್ಕು ಟ್ರ್ಯಾಪು ಮತ್ತು ಲೂರಲ್ಗಳನ್ನು ತಂದು ಹಾಕೋಬೋದು. ಮತ್ತು ಈ ಲೂರಲ್ಗಳನ್ನು ಮೂರು ತಿಂಗಳಿಗೆ ಒಂದು ಸತಿ ಬದಲಾವಣೆ ಮಾಡಿ ಅಂತ ಅವ್ರು ಹೇಳ್ತಾರೆ. ನಿಮ್ಮ ಕೀಟ ಬಾಧೆಗಳನ್ನು ನೋಡಿಕೊಂಡು ನಿಯಂತ್ರಣ ಮಾಡ್ಕೊಳ್ಳೋಣ. ಈ ರೀತಿ ಜೈವಿಕವಾಗಿ ನಮ್ಮ ತೆಂಗಿನ ಗಿಡಕ್ಕೆ ಬರ್ಬೋದಾದಂತಹ ಪೀಡೆಗಳನ್ನು ನಿರ್ವಹಣೆ ಮಾಡಿ ನಮ್ಮ ತೆಂಗಿನ ತೋಟವನ್ನು ಕಾಪಾಡಿಕೊಳ್ಳೋಣ. ಧನ್ಯವಾದಗಳು ಸ್ನೇಹಿತರೆ.